Hi friends, welcome to Kannada moral stories. Sukanya ಅವರದ್ದು ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ಅವಳ ಗಂಡ ಅವಳನ್ನು ಮತ್ತು ಮಕ್ಕಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಮಕ್ಕಳನ್ನು ಒಳ್ಳೆಯ ಶಾಲೆಯಲ್ಲಿಯೇ ಓದಿಸುತ್ತಿದ್ದರು. ಈಗ ಸುಕನ್ಯಾಳ ಗಂಡ ಅನಾರೋಗ್ಯದ ಪಾಲಾಗಿದ್ದ. ಅವನ ಟ್ರೀಟ್ಮೆಂಟ್ಗಾಗಿ ಬ್ಯಾಂಕಿನಲ್ಲಿ ಇರುವ ಎಲ್ಲ ದುಡ್ಡು ಸಹ ಖಾಲಿಯಾಗಿತ್ತು. ಸಂಬಂಧಿಕರನ್ನು ಸಾಲ ಕೇಳಿದರೂ ಯಾರೂ ಅವಳಿಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಅವರೆಲ್ಲರೂ ಹೇಳುತ್ತಿದ್ದರು, ನಿನ್ನ ಗಂಡನನ್ನು ಯಾವುದಾದರೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಅಡ್ಮಿಟ್ ಮಾಡು ಎಂದು. ಆದರೆ ಸುಕನ್ಯಾಳ ಮನಸ್ಸು ಅದಕ್ಕೆ ಒಪ್ಪುತ್ತಿರಲಿಲ್ಲ. ನನ್ನ ಗಂಡ ಜೀವ ಮರಣದ ಹೋರಾಟದಲ್ಲಿದ್ದಾರೆ, ಈ ಸಮಯದಲ್ಲಿ ನಾನು ಇಷ್ಟೊಂದು ರಿಸ್ಕ್ ಅನ್ನು ಮಾಡುವುದಿಲ್ಲ ಎನ್ನುತ್ತಿದ್ದಳು. ನನ್ನ ಗಂಡನನ್ನು ಇಲ್ಲಿಂದ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಸೇರಿಸುವುದಿಲ್ಲ. ಅಲ್ಲಿನ ಟ್ರೀಟ್ಮೆಂಟ್ ಬಗ್ಗೆ ಅವಳಿಗೆ ನಂಬಿಕೆಯೇ ಇರಲಿಲ್ಲ. ಆತನನ್ನು ಹೇಗಾದರೂ ಮಾಡಿ ಬದುಕಿಸಿಕೊಳ್ಳಬೇಕೆಂದು ಆಸೆ ಪಡುತ್ತಿದ್ದಳು ಸುಕನ್ಯಾ. ಅದಕ್ಕಾಗಿ ಅವಳು ತನ್ನ ಬಳಿ ಇದ್ದ ಎಲ್ಲ ಒಡವೆಗಳನ್ನು ಸಹ ಮಾರಿದಳು. ಆದರೂ ಅವನು ಇನ್ನೂ ವಾಸಿಯಾಗಲಿಲ್ಲ. ಅವಳು ಅವಳ ಬಳಿ ಇದ್ದ ಕಾರನ್ನು, ಮನೆ ಸಾಮಾನುಗಳನ್ನು ಎಲ್ಲವನ್ನೂ ಮಾರಾಕಿದಳು. ಗಂಡನನ್ನು ಹೇಗಾದರೂ ಮಾಡಿ ಬದುಕಿಸಿಕೊಳ್ಳಬೇಕು ಎನ್ನುವ ಒಂದೇ ಒಂದು ಚಿಕ್ಕ ಆಸೆ ಅವಳದ್ದಾಗಿತ್ತು. ಆದರೆ ಅವಳು ಎಷ್ಟೇ ಕಷ್ಟಪಟ್ಟರೂ ಅವಳ ಗಂಡ ಮಾತ್ರ ಬದುಕಿ ಉಳಿಯಲೇ ಇಲ್ಲ. ಅವನು ಅನಾರೋಗ್ಯದಿಂದಲೇ ಮರಣಿಸಿದ. ಈಗ ಸುಕನ್ಯಾ ತುಂಬಾ ಅಳುತ್ತಿದ್ದಳು ಅವಳ ದುರಾದೃಷ್ಟಕ್ಕಾಗಿ. ಗಂಡ ಹೋದ ಮೇಲೆ ಸ್ವಲ್ಪ ದಿನಗಳವರೆಗೂ ಎಲ್ಲ ಸಂಬಂಧಿಕರು ಸಹ ಮನೆಯಲ್ಲಿಯೇ ಇದ್ದರು. ಅಕ್ಕಪಕ್ಕದವರು ಮತ್ತು ಸಂಬಂಧಿಕರು ಎಲ್ಲ ಸೇರಿ ಕೆಲವು ದಿನ ಅವಳಿಗೆ ಮತ್ತು ಅವಳ ಮಕ್ಕಳಿಗೆ ಊಟವನ್ನು ಕೊಡುತ್ತಿದ್ದರು. ಆದರೆ ಈಗ ಅವರೆಲ್ಲರೂ ಸುಕನ್ಯಾಳನ್ನು ಬಿಟ್ಟು ಬಿಟ್ಟರು. ಬೇರೆಯವರು ಎಷ್ಟು ದಿನ ಅಂತ ಸಹಾಯ ಮಾಡಲು ಸಾಧ್ಯ ಅಲ್ಲವೇ? ಸುಕನ್ಯಾ ಅವಳ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಹಾಕಬೇಕು ಎಂದು ಯೋಚನೆ ಮಾಡುತ್ತಿದ್ದಳು. ಅದಕ್ಕಾಗಿ ನಾನು ಏನಾದರೂ ಕೆಲಸ ಮಾಡಬೇಕು ಎಂದು ಯೋಚಿಸುತ್ತಿದ್ದಳು. ಎಲ್ಲಾದರೂ ಕೆಲಸಕ್ಕೆ ಸೇರಿಕೊಳ್ಳೋಣ ಎಂದರೆ ಅವಳು ಹೆಚ್ಚಾಗಿ ಏನೂ ಓದಿರಲಿಲ್ಲ. ಅಪ್ಪ ಸತ್ತು ಹೋದ ಮೇಲೆ ಮಕ್ಕಳಿಗೆ ಸ್ಕೂಲ್ ಫೀಸನ್ನು ಕಟ್ಟಿರಲಿಲ್ಲ. ಅದಕ್ಕಾಗಿಯೇ ಸ್ಕೂಲ್ನವರು ಕೂಡ ಮಕ್ಕಳನ್ನು ಮನೆಗೆ ಕಳುಹಿಸಿಬಿಟ್ಟರು. ತಕ್ಷಣ ಸುಕನ್ಯಾ ಹೋಗಿ ಸ್ಕೂಲ್ನಲ್ಲಿ ಕೇಳಿಕೊಳ್ಳುತ್ತಾಳೆ, ನನ್ನ ಪರಿಸ್ಥಿತಿಯ ಈ ರೀತಿ ಇದೆ, ನನ್ನ ಬಳಿ ಈಗ ದುಡ್ಡು ಇಲ್ಲ, ಸ್ವಲ್ಪ ಫೀಸನ್ನು ಕಡಿಮೆ ಮಾಡಿಕೊಳ್ಳಿ, ನಾನು ಯಾವುದಾದರೂ ಕೆಲಸವನ್ನು ಹುಡುಕಿ ಏನಾದರೂ ಕೆಲಸ ಮಾಡಿ ಹೇಗಾದರೂ ಸ್ಕೂಲ್ ಫೀಸನ್ನು ಕಟ್ಟುತ್ತೇನೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ ಅಂತ. ಆದರೆ ಅದಕ್ಕೆ ಆ ಸ್ಕೂಲ್ನವರು ಒಪ್ಪಿಕೊಳ್ಳಲಿಲ್ಲ. ಇದೇನಾದರೂ ಗೌರ್ಮೆಂಟ್ ಶಾಲೆ ಎಂದುಕೊಂಡಿರುವರಾ? ನಮ್ಮ ಶಾಲೆಯಲ್ಲಿ ಖಂಡಿತವಾಗಿಯೂ ಫೀಸ್ ಕಟ್ಟಲೇಬೇಕು, ಅದು ಕೂಡ ಈಗಲೇ ಕಟ್ಟಿ. ಫೀಸ್ ಕಟ್ಟಲಿಲ್ಲ ಎಂದರೆ ಮಕ್ಕಳಿಗೆ ಎಕ್ಸಾಮ್ಗೆ ಕೂಡ ಕೂರಿಸಲು ಸಾಧ್ಯವಿಲ್ಲ ಎಂದು ಅವರು ಕಡಾಖಂಡಿತವಾಗಿಯೂ ಹೇಳಿಬಿಟ್ಟರು. ನಿಮ್ಮ ಪರಿಸ್ಥಿತಿ ಅಷ್ಟು ಕೆಟ್ಟದಾಗಿದೆ ಎಂದರೆ ನೀವು ಒಂದು ತಿಂಗಳ ನಂತರ ಕೂಡ ಫೀಸನ್ನು ಕಟ್ಟಲು ಹೇಗೆ ಸಾಧ್ಯ? ನಿಮಗೆ ಟೈಮ್ ಕೊಟ್ಟರೂ ನೀವು ಫೀಸ್ ಕಟ್ತೀರಾ ಎನ್ನುವ ನಂಬಿಕೆ ನಮಗಿಲ್ಲ. ಆದ್ದರಿಂದಲೇ ದುಡ್ಡು ಈಗಿದ್ದರೆ ಈಗಲೇ ಕಟ್ಟಿ, ದುಡ್ಡು ಇಲ್ಲದಿದ್ದರೆ ನಿಮ್ಮ ಮಕ್ಕಳನ್ನು ಇಲ್ಲಿಂದ ಕರೆದುಕೊಂಡು ಹೋಗಿ ಎಂದು ಹೇಳಿದರು. ಸುಕನ್ಯಾ ಅವರನ್ನು ತುಂಬಾ ಕೇಳಿಕೊಂಡಳು. ಆದರೆ ಸ್ಕೂಲ್ನವರು ಮಾತ್ರ ಯಾವುದಕ್ಕೂ ಒಪ್ಪಿಕೊಳ್ಳಲೇ ಇಲ್ಲ.
ಅವಳಿಗೆ ಏನು ಮಾಡಬೇಕೆಂದು ಏನೂ ಅರ್ಥವಾಗಲಿಲ್ಲ. ಆದ್ದರಿಂದ ತನ್ನ ಮಕ್ಕಳನ್ನು ಕರೆದುಕೊಂಡು ಅವಳು ತುಂಬಾ ದುಃಖದಿಂದ ಮನೆಗೆ ವಾಪಸ್ ಬಂದಳು. ನಾನು ಆ ದುಡ್ಡನ್ನು ಹೇಗೆ ಕಟ್ಟಲಿ ಎಂದು ಯೋಚಿಸುತ್ತಾ ಕುಳಿತಿದ್ದಳು. ಎಷ್ಟೋ ಜನರ ಬಳಿ ಸಾಲ ಕೇಳಿ ನೋಡಿದಳು. ಆದರೆ ಯಾರೂ ಅವಳಿಗೆ ಸಹಾಯವೇ ಮಾಡಲಿಲ್ಲ. ಯಾಕೆಂದರೆ ನಾವು ದುಡ್ಡು ಕೊಟ್ಟ ನಂತರ ಇವಳಿಗೆ ನಮಗೆ ವಾಪಸ್ ಕೊಡಲು ಎಲ್ಲಿಂದ ಬರುತ್ತೆ ದುಡ್ಡು, ಇವಳು ಹೇಗೆ ಕೊಡಲು ಸಾಧ್ಯ ಎಂದು ಯೋಚಿಸುತ್ತಿದ್ದರು. ಇವಳ ಪರಿಸ್ಥಿತಿ ಈಗ ಸ್ವಲ್ಪ ಕೂಡ ಚೆನ್ನಾಗಿಲ್ಲ ಎಂದು ಅವರು ಯಾರೂ ಅವಳಿಗೆ ಸಹಾಯವೇ ಮಾಡಲಿಲ್ಲ. ಅವಳ ಸ್ವಂತ ಅಣ್ಣ ತಮ್ಮಂದಿರು ಕೂಡ ಅವಳಿಗೆ ಸಹಾಯ ಮಾಡಲು ಮುಂದೆ ಬರಲೇ ಇಲ್ಲ. ಈಗ ಸುಕನ್ಯಾ ಬೇರೆ ದಾರಿ ಇಲ್ಲದೆ ಬೇರೆಯವರ ಮನೆಗಳಲ್ಲಿ ಮನೆ ಕೆಲಸ ಮಾಡುತ್ತಿದ್ದಳು. ಬರುವಂತಹ ದುಡ್ಡು ಅವರ ಊಟಕ್ಕೆ, ಮನೆ ಖರ್ಚಿಗೆ ಸಾಕಾಗುತ್ತಲೇ ಇರಲಿಲ್ಲ. ಅವರು ಮೂರು ಜನ ಊಟಕ್ಕೆ ಕೂಡ ಆ ದುಡ್ಡು ಸಾಕಾಗುತ್ತಿರಲಿಲ್ಲ. ಆದ್ದರಿಂದ ಅವಳು ದಿನದಲ್ಲಿ ಒಮ್ಮೆ ಮಾತ್ರ ಊಟ ಮಾಡುತ್ತಿದ್ದಳು. ಮಕ್ಕಳಿಗೆ ಮೂರು ಹೊತ್ತು ಊಟ ಹಾಕುತ್ತಿದ್ದಳು. ನನ್ನ ಗಂಡ ಜೀವಂತವಾಗಿ ಇದ್ದಿದ್ದರೆ ನನ್ನ ಮಕ್ಕಳು ಒಳ್ಳೆಯ ಊಟವನ್ನು ತಿನ್ನುತ್ತಿದ್ದರು ಮತ್ತು ಒಳ್ಳೆಯ ಶಾಲೆಯಲ್ಲಿ ಓದುತ್ತಿದ್ದರು. ಆದರೆ ಈಗ ಅವರಿಗೆ ಹೊಟ್ಟೆ ತುಂಬ ಊಟ ಹಾಕಲು ಕೂಡ ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಸ್ಕೂಲ್ಗೆ ಕಳುಹಿಸಿಕೊಡಲು ಕೂಡ ನನ್ನಿಂದ ಸಾಧ್ಯವಾಗುತ್ತಿಲ್ಲ ಎಂದು ಅವಳು ತುಂಬಾ ಅಳುತ್ತಾ ಬಾಧೆ ಪಡುತ್ತಾ ಕುಳಿತಿದ್ದಳು. ನಾನು ಇನ್ನೂ ಏನಾದರೂ ಕೆಲಸ ಮಾಡಬೇಕು, ಆಗ ಮಾತ್ರಲೇ ನಮ್ಮ ಜೀವನ ಸುಖವಾಗಿರಲು ಸಾಧ್ಯ ಎಂದು ಅವಳೀಗ ತೀರ್ಮಾನಿಸಿಕೊಂಡಿದ್ದಳು. ಒಂದು ದಿನ ಸುಕನ್ಯಾ ಅಲ್ಲೇ ಹತ್ತಿರದಲ್ಲಿದ್ದ ಒಂದು ಹೋಟೆಲ್ಗೆ ಹೋಗುತ್ತಾಳೆ. ಅಲ್ಲಿ ಅವಳ ಪರಿಸ್ಥಿತಿಯನ್ನು ಎಲ್ಲವನ್ನೂ ಹೇಳಿ ನನಗೆ ಒಂದು ಕೆಲಸ ಕೊಡಿ ಎಂದು ಕೇಳಿಕೊಂಡಳು. ಅಲ್ಲಿನ ಹೋಟೆಲ್ನವರು ಅವಳಿಗೆ ಕೆಲಸ ಕೊಡಲು ಒಪ್ಪಿಕೊಳ್ಳಲಿಲ್ಲ. ನಂತರ ಕೆಲವೊಂದು ಕಂಡೀಷನ್ಗಳನ್ನು ಹಾಕಿ ಅವಳಿಗೆ ಕೆಲಸ ಕೊಡಲು ಒಪ್ಪಿಕೊಂಡರು. ನೀವು ಹೇಳಿದ ಹಾಗೆಯೇ ನಾನು ತುಂಬಾ ಬೇಗ ಬೇಗ ಕೆಲಸ ಮಾಡುತ್ತೇನೆ. ಯಾವ ಕೆಲಸವಾದರೂ ಸರಿ, ದಯವಿಟ್ಟು ನನಗೆ ಸ್ವಲ್ಪ ಸಹಾಯ ಮಾಡಿ. ನೀವು ಈ ಕೆಲಸ ನನಗೆ ಕೊಟ್ಟರೆ ನನಗೆ ತುಂಬಾ ಸಹಾಯ ಮಾಡಿದ ಹಾಗೆ ಆಗುತ್ತದೆ ಎಂದು ಅವರನ್ನು ಬೇಡಿಕೊಂಡಳು. ಆಗ ಹೋಟೆಲ್ನ ಮಾಲೀಕ ಅವಳ ಮೇಲೆ ಕರುಣೆಯಿಂದ ಅವಳಿಗೆ ಪಾತ್ರೆ ತೊಳೆಯುವ ಕೆಲಸವನ್ನು ಕೊಡುತ್ತಾನೆ. ಸುಕನ್ಯಾ ಆ ಹೋಟೆಲ್ನಲ್ಲಿ ತುಂಬಾ ನಿಷ್ಠೆಯಿಂದ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿರುತ್ತಾಳೆ. ಆ ಹೋಟೆಲ್ನಲ್ಲಿ ತಿನ್ನುವ ಪದಾರ್ಥಗಳು ಆಗಾಗ ಕೆಲವೊಮ್ಮೆ ಮಿಕ್ಕುತ್ತಿದ್ದವು. ಅಲ್ಲಿ ಕೆಲಸ ಮಾಡುವವರು ಆ ಊಟವನ್ನು ಮನೆಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಸುಕನ್ಯಾಗೆ ಯಾವಾಗಾದರೂ ಊಟ ಸಿಕ್ಕಿದರೆ ಆ ದಿನ ಮಕ್ಕಳು ಹೊಟ್ಟೆ ತುಂಬಾ ಊಟ ಮಾಡುತ್ತಿದ್ದರು. ಈಗ ಸುಕನ್ಯಾ ತನ್ನ ಮಕ್ಕಳನ್ನು ಗೌರ್ಮೆಂಟ್ ಸ್ಕೂಲಿಗೆ ಕರೆದುಕೊಂಡು ಹೋಗಿ ಸೇರಿಸಿದಳು. ಅಮ್ಮ, ನಮ್ಮನ್ನು ಹಳೆಯ ಸ್ಕೂಲ್ಗೆ ಸೇರಿಸಿ ಓದಿಸಬಹುದು ತಾನೆ? ಈ ಸ್ಕೂಲ್ಗೆ ಯಾಕೆ ಸೇರಿಸಿದ್ದೀಯಾ ಅಮ್ಮ? ನಮಗೆ ಈ ಸ್ಕೂಲ್ ಒಂದು ಚೂರು ಕೂಡ ಇಷ್ಟವಾಗುತ್ತಿಲ್ಲ ಅಮ್ಮ. ನಮಗೆ ಇಲ್ಲಿ ಓದಲು ಸಹ ಆಗುತ್ತಿಲ್ಲ. ನಾವು ಮೊದಲು ಇದ್ದ ಸ್ಕೂಲೇ ನಮಗೆ ತುಂಬಾ ಇಷ್ಟವಾಗಿತ್ತು ಅಂತ ಮಕ್ಕಳು ಹೇಳಿದಾಗ ಅವಳ ಪರಿಸ್ಥಿತಿಯನ್ನು ಮಕ್ಕಳಿಗೆ ವಿವರಿಸಲು ಅವಳಿಂದ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಮಕ್ಕಳು ಇನ್ನೂ ಚಿಕ್ಕವರೇ ಆಗಿದ್ದರು. ತಪ್ಪು ಮಕ್ಕಳೇ, ಆ ರೀತಿ ಹೇಳಬಾರದು. ವಿದ್ಯೆ ಎಲ್ಲಾದರೂ ಒಂದೇ, ಯಾವ ಸ್ಕೂಲ್ ಆದರೆ ಏನು? ನೀವು ಓದಿನಲ್ಲಿ ಸ್ವಲ್ಪ ಗಮನ ಹರಿಸಿ ಚೆನ್ನಾಗಿ ಓದಿ ನೋಡಿ, ನಿಮಗೆ ಸರಸ್ವತಿ ದೇವಿ ಒಲಿಯುತ್ತಾಳೆ. ಇಂತಹ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿ ದೊಡ್ಡ ದೊಡ್ಡ ಕೆಲಸಗಳಿಗೆ ಹೋಗಿರುವವರು ತುಂಬಾ ಜನ ಇದ್ದಾರೆ ಎಂದು ಮಕ್ಕಳಿಗೆ ಬುದ್ಧಿ ಮಾತನ್ನು ಹೇಳುತ್ತಿದ್ದಳು.
ಆ ದಿನ ಸುಕನ್ಯಾಗೆ ಸಂಬಳ ಬಂದಿತ್ತು. ಆ ಸಂಬಳವನ್ನು ನೋಡಿ ಅವಳು ತುಂಬಾ ಸಂತೋಷಪಟ್ಟಳು. ಇಷ್ಟು ದಿನದಿಂದ ನನ್ನ ಮಕ್ಕಳಿಗೆ ಹೊಟ್ಟೆಯ ತುಂಬ ಊಟ ಸಹ ಹಾಕಲಾಗಲಿಲ್ಲ. ಈಗ ತಕ್ಷಣ ಹೋಗಿ ರೇಷನ್ ಅನ್ನು ಕೊಂಡುಕೊಂಡು ನನ್ನ ಮಕ್ಕಳಿಗಾಗಿ ಒಳ್ಳೆಯ ಅಡಿಗೆಯನ್ನು ಮಾಡಿ ಹಾಕಬೇಕು. ಆಗ ಅವರು ತುಂಬಾ ಸಂತೋಷ ಪಡುತ್ತಾರೆ. ನನಗಾಗಿ ಅವರು ಕಾಯುತ್ತಿರುತ್ತಾರೆ. ಅವರಿಗೆ ಚೆನ್ನಾಗಿ ಗೊತ್ತು ಈ ದಿನ ನನಗೆ ಸಂಬಳ ಬರುತ್ತದೆ ಎಂದು. ಪಾಪ ಅವರಿಗೆ ಹಸಿವಾಗಿದೆಯೋ ಏನೋ ಎಂದು ಬೇಗ ಬೇಗ ಅಂಗಡಿಗೆ ಹೋಗಿ ರೇಷನ್ ಎಲ್ಲವನ್ನು ತೆಗೆದುಕೊಂಡು ಪ್ಯಾಕ್ ಮಾಡಿಸಿಕೊಂಡಳು. ಅಷ್ಟರಲ್ಲಿಯೇ ಅಲ್ಲಿ ಒಬ್ಬ ವ್ಯಕ್ತಿಗೆ ರೋಡ್ನಲ್ಲಿ ಆಕ್ಸಿಡೆಂಟ್ ಆಗುತ್ತದೆ. ಜನ ಯಾರೂ ಆತನಿಗೆ ಸಹಾಯ ಮಾಡಲು ಮುಂದೆ ಬರಲಿಲ್ಲ. ಆಗ ಸುಕನ್ಯಾ ಆತನನ್ನು ನೋಡುತ್ತಾಳೆ. ಆತನಿಗೆ ಸರಿಸುಮಾರು ನಲವತ್ತೈದಿಂದ ನಲವತ್ತೈದು ವರ್ಷ ವಯಸ್ಸಿರುತ್ತದೆ. ಆಗ ಸುಕನ್ಯಾಗೆ ಅನಿಸುತ್ತದೆ, ಈತ ಕೂಡ ಒಂದು ಕುಟುಂಬಕ್ಕೆ ಯಜಮಾನ ಆಗಿರಬಹುದು. ಈತನಿಗೆ ಏನಾದರೂ ಆದರೆ ಇವರ ಕುಟುಂಬ ಕೂಡ ನಮ್ಮ ಹಾಗೆಯೇ ಬೀದಿಯ ಪಾಲಾಗುತ್ತದೆ, ಕಷ್ಟದ ಪಾಲಾಗುತ್ತದೆ ಎಂದು ಅಂದುಕೊಂಡಳು. ತಕ್ಷಣ ಅವಳು ಏನನ್ನು ಯೋಚಿಸದೆ ಆತನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾಳೆ. ಆದರೆ ಆಸ್ಪತ್ರೆಯವರು ದುಡ್ಡು ಕಟ್ಟಿದರೆ ಮಾತ್ರ ಟ್ರೀಟ್ಮೆಂಟ್ ಕೊಡುತ್ತೇವೆ ಎಂದು ಹೇಳುತ್ತಾರೆ. ಆತನನ್ನು ಬದುಕಿಸಲು ಬೇರೆ ದಾರಿ ಇಲ್ಲದೆ ತನ್ನ ಬಳಿ ಇದ್ದ ದುಡ್ಡನ್ನು ಆಸ್ಪತ್ರೆಗೆ ಕಟ್ಟಿ ಆತನಿಗೆ ಟ್ರೀಟ್ಮೆಂಟ್ ಕೊಡಿಸುತ್ತಾಳೆ. ಮತ್ತು ಆತನಿಗೆ ತುಂಬಾ ತೀವ್ರವಾಗಿ ರಕ್ತಸ್ರಾವವಾಗಿರುವುದರಿಂದ ತನ್ನ ರಕ್ತವನ್ನು ಸಹ ಕೊಡುತ್ತಾಳೆ. ಆಗ ಅವಳಿಗೆ ಅವಳ ಗಂಡನ ನೆನಪಾಯಿತು. ಅವಳ ಗಂಡ ಹಾಸ್ಪಿಟಲ್ನಲ್ಲಿ ಕೊನೆಯ ಕ್ಷಣದಲ್ಲಿ ಇದ್ದಾಗ ಅವಳು ಪಟ್ಟ ಕಷ್ಟ ನೆನಪಾಯಿತು. ಆದ್ದರಿಂದಲೇ ಅವಳು ಆತನಿಗಾಗಿ ಅವಳಿಗೆ ಬಂದಿರುವ ಹತ್ತು ಸಾವಿರ ರೂಪಾಯಿ ಸಂಬಳವನ್ನು ಅವನಿಗಾಗಿ ಆಸ್ಪತ್ರೆಯಲ್ಲಿ ಖರ್ಚು ಮಾಡಿಬಿಡುತ್ತಾಳೆ, ಏನನ್ನೂ ಸಹ ಯೋಚಿಸದೆ. ಈಗ ಸುಕನ್ಯಾ ಅಲ್ಲಿಂದ ಮನೆಗೆ ಬಂದಳು. ಆದರೆ ಈಗ ಅವರ ಮಕ್ಕಳಿಗೆ ಏನು ಹೇಳಬೇಕು? ಮಕ್ಕಳು ಅಮ್ಮನ ಸಂಬಳಕ್ಕಾಗಿ ಎದುರು ನೋಡುತ್ತಿದ್ದರು. ನಮ್ಮ ಅಮ್ಮನಿಗೆ ಸಂಬಳ ಬಂದರೆ ನಮಗೆ ಒಳ್ಳೆಯ ಊಟ ಹಾಕುತ್ತಾಳೆ, ನಾವು ಹೊಟ್ಟೆಯ ತುಂಬ ಊಟ ತಿನ್ನಬಹುದು ಎಂದು ಕಾಯುತ್ತಿದ್ದರು. ನಮಗೆ ಸ್ಕೂಲ್ನ ಯೂನಿಫಾರ್ಮ್ಸ್, ಬುಕ್ಕುಗಳು, ಪೆನ್ನುಗಳು ಮತ್ತು ನಮಗೆ ಏನು ಬೇಕೋ ಎಲ್ಲವನ್ನೂ ಈ ದಿನ ಅಮ್ಮ ಕೊಡಿಸುತ್ತಾಳೆ ಎಂದುಕೊಂಡು ಅವರು ತುಂಬಾ ಆಸೆಯಿಂದ ಅಮ್ಮನಿಗಾಗಿ ಎದುರು ನೋಡುತ್ತಿದ್ದರು. ಆದರೆ ಈಗ ಅವರ ಆಸೆಯನ್ನು ನಾನು ನಿರಾಸೆ ಮಾಡಿದೆ. ನನ್ನ ಮಕ್ಕಳಿಗೆ ಈಗ ನಾನು ಏನೆಂದು ಹೇಳಲಿ ಎಂದು ಅವಳು ತುಂಬಾ ಭಾರವಾದ ಮನಸ್ಸಿನಿಂದ ಮನೆಯ ಕಡೆ ನಿಧಾನವಾಗಿ ಹೆಜ್ಜೆ ಹಾಕಿದಳು. ಈಗ ಮನೆಯೊಳಗೆ ಒಳಗೆ ಹೋಗಲು ಅವಳಿಗೆ ಧೈರ್ಯ ಸಾಕಾಗಲಿಲ್ಲ. ಅವಳಿಗೆ ಹೆದರಿಕೆ ಹಾಕುತ್ತಿತ್ತು. ಯಾಕೆಂದರೆ ಮಕ್ಕಳು ಕೇಳುತ್ತಾರಲ್ವಾ, ಅಮ್ಮ ನಮಗಾಗಿ ಏನು ತಂದೆ ಎಂದು. ಆಗ ನಾನು ಅವರಿಗೆ ಏನೆಂದು ಹೇಳಲಿ? ಈ ತಿಂಗಳು ಕೂಡ ನಾವು ಇದೇ ರೀತಿ ಜೀವಿಸಬೇಕು ಎಂದು ಹೇಳಿದರೆ ಆ ಮಕ್ಕಳು ಅರ್ಥ ಮಾಡಿಕೊಳ್ಳಬಲ್ಲರಾ? ಆದರೂ ಈ ಹಸಿವನ್ನು ಎಷ್ಟು ದಿನ ಅಂತ ತಡೆದುಕೊಳ್ಳಲು ಸಾಧ್ಯ ಎಂದು ಈಗ ಸುಕನ್ಯಾ ಕಣ್ಣೀರು ಹಾಕುತ್ತಿದ್ದಳು.
ನಮ್ಮ ಅಮ್ಮ ನಮಗಾಗಿ ಏನಾದರೂ ತಂದಿರುತ್ತಾಳೆ ಎಂದು ತುಂಬಾ ಸಂತೋಷದಿಂದ ಮನೆಯಲ್ಲಿ ಆಟವಾಡುತ್ತಾ ತಕ್ಷಣ ಹೊರಗೆ ಓಡಿ ಬಂದರು ಮಕ್ಕಳು. ಅವರಿಗೆ ಏನು ಹೇಳಬೇಕೆಂದು ಸುಕನ್ಯಾಗೆ ಈಗ ಅರ್ಥವಾಗಲಿಲ್ಲ. ಅವಳು ಹೇಳಿದಳು, ಸ್ವಲ್ಪ ಸಮಯದಲ್ಲಿಯೇ ಊಟ ಬರುತ್ತದೆ, ಸ್ವಲ್ಪ ಸಮಯ ವೆಯ್ಟ್ ಮಾಡಿ ಎಂದು. ಅವರ ಮುಖಗಳು ಈಗ ಸಪ್ಪೆಯಾಗಿದ್ದವು. ಅವರು ಹಸಿವಿನಿಂದ ಕಂಗಾಲಾಗಿದ್ದರು. ಅವರನ್ನು ನೋಡಿ ಆ ತಾಯಿಯ ಕರುಳು ಕಿವಿಚಿದಂತಾಗುತ್ತಿತ್ತು. ಆ ಮಕ್ಕಳು ಊಟ ಬರುತ್ತದೆ ಎಂದು ಬಾಗಿಲಿನ ಕಡೆಯೇ ನೋಡುತ್ತಾ ನಿಂತಿದ್ದರು. ಆ ರೀತಿ ನೋಡಿ ನೋಡಿ ಅವರು ನಿರಾಸೆಯಿಂದ ಮನೆಯಲ್ಲಿ ಮಿಕ್ಕಿದ್ದಂತಹ ಎರಡು ತುತ್ತು ಊಟವನ್ನೇ ಇಬ್ಬರು ಮಕ್ಕಳು ಹಂಚಿಕೊಂಡು ಊಟ ಮಾಡಿದರು. ತಿಂದ ನಂತರ ಆ ಮಕ್ಕಳು ಹಾಗೆಯೇ ಮಲಗಿಬಿಟ್ಟರು ತನ್ನ ತಾಯಿಯ ಮಡಿಲಲ್ಲಿ. ಮಕ್ಕಳನ್ನು ನೋಡಿ ಸುಕನ್ಯಾಗೆ ಕಣ್ಣೀರು ನಿಲ್ಲಲೇ ಇಲ್ಲ. ಮಕ್ಕಳ ಈ ಪರಿಸ್ಥಿತಿಗೆ ಕಾರಣ ನಾನೇ ಎಂದು ಅವಳು ತುಂಬಾ ಬಾಧೆ ಪಡುತ್ತಿದ್ದಳು. ಈ ದಿನ ನನಗೆ ಸಂಬಳ ಬಂದಿತ್ತು, ಅದನ್ನು ಆತನಿಗೆ ನಾನು ಕೊಡದೇ ಇದ್ದಿದ್ದರೆ ಈ ದಿನ ನನ್ನ ಮಕ್ಕಳು ಹೊಟ್ಟೆಯ ತುಂಬಾ ಊಟ ಮಾಡುತ್ತಿದ್ದರು. ಅವರು ಎಷ್ಟೋ ಸಂತೋಷ ಪಡುತ್ತಿದ್ದರು. ಅವರ ಎಲ್ಲ ಆಸೆಗಳನ್ನು ಈ ದಿನ ನಾನು ಈಡೇರಿಸುತ್ತಿದ್ದೆ. ಆದರೆ ನನ್ನ ಪೂರ್ತಿ ದುಡ್ಡನ್ನು ಆತನಿಗೆ ನಾನು ಕೊಟ್ಟು ಬಿಟ್ಟಿದ್ದೆ. ನನ್ನ ಬಳಿ ಏನಾದರೂ ತುಂಬಾ ಜಾಸ್ತಿ ದುಡ್ಡಿದ್ದಿತ್ತಾ? ನಾನು ಸಹಾಯ ಮಾಡದೆ ಹೋಗಿದ್ದಿದ್ದರೆ ಬೇರೆ ಯಾರಾದರೂ ಸಹಾಯ ಮಾಡುತ್ತಿದ್ದರೇನೋ ಎಂದು ಅವಳ ಬುದ್ಧಿ ಅವಳಿಗೆ ಬುದ್ಧಿವಾದ ಹೇಳುತ್ತಿತ್ತು. ಆದರೆ ಅವಳ ಮನಸ್ಸು ಅದಕ್ಕೆ ಒಪ್ಪಿಕೊಳ್ಳುತ್ತಿರಲಿಲ್ಲ. ನನ್ನ ಮಕ್ಕಳು ಕೇವಲ ಹಸಿವಿನಿಂದ ಮಾತ್ರ ಇದ್ದಾರೆ, ಆದರೆ ಅವರು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾರೆ. ನಮಗಿಂತ ಆತನ ಪರಿಸ್ಥಿತಿಯೇ ತುಂಬಾ ಕೆಟ್ಟದಾಗಿತ್ತು. ಈ ಸಮಯದಲ್ಲಿ ನನಗಿಂತ ಅವರಿಗೆ ಆ ದುಡ್ಡಿನ ಅವಶ್ಯಕತೆ ತುಂಬಾ ಅಧಿಕವಾಗಿ ಇತ್ತು. ಬೇರೆ ಯಾರಾದರೂ ಸಹಾಯ ಮಾಡುತ್ತಾರೆ ಎಂದು ಅಂದುಕೊಳ್ಳುವುದು ಯಾವ ರೀತಿ ಇದೆ ಎಂದರೆ ಗಾಳಿಯಲ್ಲಿ ದೀಪವಿಟ್ಟ ಹಾಗೆ. ಆದ್ದರಿಂದ ನಾನು ಮಾಡಿದ ಕೆಲಸ ಒಳ್ಳೆಯದೇ, ಆತ ಬದುಕಿದರೆ ಸಾಕು ಎಂದು ಅವಳು ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದಳು. ಓ ದೇವರೇ, ಆತನನ್ನು ಬದುಕಿಸು ಎಂದು ದೇವರಲ್ಲಿ ಕೇಳಿಕೊಳ್ಳುತ್ತಿದ್ದಳು. ಆದರೆ ತನ್ನ ಮಕ್ಕಳ ಮುಖ ನೋಡಿದರೆ ಮಾತ್ರ ಅವಳಿಗೆ ತುಂಬಾ ದುಃಖವಾಗುತ್ತಿತ್ತು, ತುಂಬಾ ಸಂಕಟ ಪಡುತ್ತಿದ್ದಳು. ಈ ದಿನದಿಂದ ನಮಗೆ ಒಳ್ಳೆಯ ಸಮಯ ಬರುತ್ತದೆ ಎಂದು ತುಂಬಾ ಆಸೆಯಿಂದ ಎದುರು ನೋಡುತ್ತಿದ್ದರು ಮಕ್ಕಳು. ಈಗ ಆ ಮಕ್ಕಳಿಗೆ ನಿರಾಸೆಯೇ ಮಿಕ್ಕಿತ್ತು. ಈಗ ನನ್ನ ಮಕ್ಕಳು ಹಸಿವಿನಿಂದ ಮಲಗಿದ್ದಾರೆ ಎಂದು ಸುಕನ್ಯಾ ತುಂಬಾ ಕಣ್ಣೀರು ಹಾಕುತ್ತಿದ್ದಳು. ಅವಳು ಅಳುತ್ತಾ ಯಾವಾಗ ಮಲಗಿದಳೋ ಅವಳಿಗೆ ಕೂಡ ಗೊತ್ತಾಗಲೇ ಇಲ್ಲ. ಒಂದು ದಿನ ಅವರ ಮನೆಯ ಬಾಗಿಲು ಯಾರೋ ಜೋರಾಗಿ ತಟ್ಟಿದ ಹಾಗಾಯಿತು. ಯಾರು ಎಂದು ಬಾಗಿಲು ಓಪನ್ ಮಾಡಿ ನೋಡಿದಳು ಸುಕನ್ಯಾ. ಅಲ್ಲಿ ಬಾಗಿಲ ಬಳಿ ನಿಂತಿದ್ದ ಆ ವ್ಯಕ್ತಿ ಯಾರೋ ಅವಳಿಗೆ ಕೂಡ ಗೊತ್ತಿರಲೇ ಇಲ್ಲ. ಆತ ಹೇಳಿದ, ಒಂದು ವಾರದ ಹಿಂದೆ ರೋಡ್ ಮೇಲೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದ ವ್ಯಕ್ತಿಯನ್ನು ನೀವು ಹಾಸ್ಪಿಟಲ್ಗೆ ಸೇರಿಸಿದ್ದೀರಿ ತಾನೆ ಎಂದು. ನಾನು ಅವರ ತಮ್ಮ. ಅಣ್ಣ ಈಗ ಚೆನ್ನಾಗಿಯೇ ಇದ್ದಾರೆ, ಆದರೆ ಡಾಕ್ಟರ್ ಅವರಿಗೆ ರೆಸ್ಟ್ ತೆಗೆದುಕೊಳ್ಳಲು ಹೇಗೆ ಹೇಳಿದ್ದಾರೆ. ಅಣ್ಣ ಬರಲು ಸಾಧ್ಯವಾಗಲಿಲ್ಲ, ಆದ್ದರಿಂದ ನಾನು ಬಂದಿದ್ದೇನೆ. ಅಣ್ಣ ಹೇಳಿದ್ದಾರೆ ನಿಮ್ಮನ್ನು ಕರೆದುಕೊಂಡು ಬರಲು. ದಯವಿಟ್ಟು ನೀವು ನನ್ನ ಜೊತೆ ನಮ್ಮ ಮನೆಗೆ ಬನ್ನಿ ಎಂದು ಸುಕನ್ಯಾನನ್ನು ಆತ ಕರೆದುಕೊಂಡು ಹೋಗುತ್ತಾನೆ.
ಆ ಮನೆ ತುಂಬಾ ದೊಡ್ಡದು ಮತ್ತು ಅದ್ಭುತವಾಗಿತ್ತು. ಆತನ ಪತ್ನಿ ನನ್ನನ್ನು ನೋಡಿದ ತಕ್ಷಣ ತುಂಬಾ ಪ್ರೀತಿಯಿಂದ ಬನ್ನಿ ಬನ್ನಿ ಒಳಗೆ ಬನ್ನಿ ಎಂದು ಕರೆದು ಸೋಫಾ ಮೇಲೆ ಕುಳಿತುಕೊಳ್ಳಲು ಹೇಳಿದರು. ಅವರು ಜ್ಯೂಸ್, ತಿಂಡಿಯನ್ನು ಸಹ ತಂದುಕೊಟ್ಟರು. ನಾವು ತುಂಬಾ ಸಮಯದಿಂದ ನಿಮಗಾಗಿಯೇ ಹುಡುಕಾಡುತ್ತಿದ್ದೇವೆ. ಕೊನೆಗೆ ಆಸ್ಪತ್ರೆಯವರು ನಿಮ್ಮ ಅಡ್ರೆಸ್ ಅನ್ನು ಕೊಟ್ಟರು ಎಂದು ಹೇಳುತ್ತಿರುವಾಗಲೇ ಅವರ ಮನೆಯವರೆಲ್ಲರೂ, ಹಿರಿಯರು, ಬಂಧುಗಳು ಎಲ್ಲರೂ ಅಲ್ಲಿಗೆ ಬಂದು ಸೇರಿದರು. ಆಗ ಆಕೆ ಹೇಳಿದರು, ಮಗಳೇ, ನೀವು ಕೇವಲ ನನ್ನ ಮಗನನ್ನು ಮಾತ್ರ ಉಳಿಸಲಿಲ್ಲ, ನಮ್ಮ ಮನೆಯನ್ನು, ನಮ್ಮೆಲ್ಲರನ್ನೂ ಕಾಪಾಡಿದ್ದೀಯಾ ಎಂದು. ನಾವು ಏನು ಮಾಡಿದರೂ ನಿನ್ನ ಈ ಋಣವನ್ನು ತೀರಿಸಲು ಸಾಧ್ಯವಿಲ್ಲ ಎಂದು ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದರು. ಅಯ್ಯೋ ಅಮ್ಮ, ನಾನು ಮಾಡಿದ್ದು ಸಣ್ಣ ಸಹಾಯವೇ. ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೂ ಸಹ ಖಂಡಿತವಾಗಿಯೂ ಅವರು ಇದೇ ಕೆಲಸವನ್ನು ಮಾಡುತ್ತಿದ್ದರು. ನನಗೆ ಗೊತ್ತು ಅಲ್ಲಿ ಎಷ್ಟು ಜನ ಇದ್ದರು ಅಂತ, ಯಾರು ಸಹಾಯಕ್ಕೆ ಬರಲಿಲ್ಲ ಅಂತ ಕೂಡ ನನ್ ಚೆನ್ನಾಗಿ ಗೊತ್ತು. ಆದ್ರೆ ನೀನು ಎಷ್ಟು ಕಷ್ಟದಲ್ಲಿದ್ದರೂ ನಮಗೆ ಸಹಾಯ ಮಾಡಿದೆ. ನಿನ್ನದು ತುಂಬಾ ದೊಡ್ಡ ಗುಣ. ಈಗ ನಮ್ಮ ಸರದಿ, ನಾವು ನಿನಗಾಗಿ ಏನಾದರೂ ಮಾಡಬೇಕು. ಕೇಳು ಮಗಳೇ, ನಿನಗೇನು ಬೇಕು? ಅಮ್ಮ, ನನಗೇನು ಬೇಡ ಎಂದು ಹೇಳಿದೆ. ಆದರೆ ಅವರು ನಮ್ಮ ಜೀವನವನ್ನೇ ಬದಲಾಯಿಸಿಬಿಟ್ಟರು. ನನ್ನ ಮಕ್ಕಳ ವಿದ್ಯಾಭ್ಯಾಸದ ಎಲ್ಲ ಜವಾಬ್ದಾರಿಯನ್ನು ಅವರೇ ಹೊತ್ತುಕೊಂಡರು ಮತ್ತು ನನಗೆ ಒಂದು ದಿನಸಿ ಅಂಗಡಿಯನ್ನು ಸಹ ಹಾಕಿಕೊಟ್ಟರು. ನೀನು ಇನ್ನು ಮೇಲೆ ಯಾರ ಮನೆಯಲ್ಲಿಯೂ ಕೆಲಸ ಮಾಡುವ ಅಗತ್ಯವಿಲ್ಲ. ಇಂದಿನಿಂದ ನಿನ್ನದೇ ಸ್ವಂತ ವ್ಯಾಪಾರವನ್ನು ನಡೆಸಿ ಜೀವನ ನಡೆಸಬಹುದು ಎಂದು ಹೇಳಿದರು. ನಾನು ಎಷ್ಟೇ ಬೇಡ ಬೇಡ ಎಂದರೂ ಸರಿ, ಅವರು ನನ್ನ ಮಾತನ್ನು ಒಪ್ಪಿಕೊಳ್ಳಲಿಲ್ಲ. ಆಕೆ ಹೇಳಿದಳು, ನೀನು ನಮಗಾಗಿ ಮಾಡಿದ್ದು ಏನು ಅಂತ ನಿನಗೆ ಗೊತ್ತಿಲ್ಲ ಮಗಳೇ. ಇಂದಿನಿಂದ ನೀನು ನನ್ನ ಮಗಳಿದ್ದ ಹಾಗೆ. ನಿನಗೆ ಈ ದಿನದಿಂದ ನಾವಿದ್ದೇವೆ. ಜೀವನದಲ್ಲಿ ನಿನಗೆ ಏನೇ ಬೇಕೆಂದರೂ ನಿನ್ನ ಪರಿವಾರ ಇದೆ ಎನ್ನುವುದನ್ನು ಮಾತ್ರ ಮರೆಯಬೇಡ ಎಂದು ಹೇಳಿದರು. ಈಗ ಅವಳಿಗೆ ಅನ್ನಿಸುತ್ತಿತ್ತು, ನಾವು ಒಬ್ಬರಿಗೆ ಸಹಾಯ ಮಾಡಿದರೆ ಆ ದೇವರು ಕೂಡ ನಮಗೆ ಸಹಾಯ ಮಾಡುತ್ತಾನೆ ಎಂದು. ಈಗ ಅವಳು ದೇವರಿಗೆ ಕೋಟಿ ಕೋಟಿ ವಂದನೆಗಳನ್ನು ಅರ್ಪಿಸುತ್ತಿದ್ದಳು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.